ನಮಸ್ಕಾರ ವೀಕ್ಷಕರೇ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಈರಣ್ಣ. ಇವತ್ತು ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ ಹತ್ರ ಅಂಗನವಾಡಿ ಆಶಾಕರ್ತರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಗೆ ಕಾರಣ ಏನು, ಏನು ಉದ್ದೇಶ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ, ಇವರ ಬೇಡಿಕೆಗಳು ಏನಂತ ಅವ್ರ ಹತ್ರನೇ ಹೋಗಿ ಬನ್ನಿ ಕೇಳ್ಕೊಂಡು ಬರೋಣ.
ಎಐಟಿಸಿ ಜಿಂದಾಬಾದ್. ಮಹಿಳೆಯರ ಹೋರಾಟವನ್ನು ಕಡೆಗಣಿಸುತ್ತಿರುವ ಸರ್ಕಾರಕ್ಕೆ, ಅಂಗನವಾಡಿ ಹೆಣ್ಣು ಮಕ್ಕಳ ಚಳವಳಿಗೆ ಕಾರಣವಾದ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ.
ನಿಮ್ಮ ಹೆಸರೇನು ಮೇಡಮ್?
ನಮ್ಮ ಹೆಸರು ಪುಟ್ಟಮ್ಮ ಅಂತೇಳಿ.
ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ ಮೇಡಮ್, ಏನು ಉದ್ದೇಶ, ಏನು ಕಾರಣಗಳು ಮೇಡಮ್?
ಏನಿಲ್ಲ sir, L K G U K G ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಸ್ಟಾರ್ಟ್ ಮಾಡಿದ್ದಾಯಿತು. ಹಂಗಾಗಿ ನಮಗೆಲ್ಲರಿಗೆ ನಮ್ಮ ಒಂದು ಅಂಗನವಾಡಿಗಳನ್ನು ಕೈ ಬಿಡ್ತದೇನಂತೇಳಿ ನಾವು ಇವತ್ತು ಇಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೇವೆ. ಮುಂದೆ ಆ ಒಂದು L K G U K G ನಮ್ಮ ಒಂದು ಕಾರ್ಯಕರ್ತರಿಗೆ ಕೊಡಬೇಕು. ಇನ್ನೊಂದು ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಎಲ್ಲ ತರಬೇತಿಗಳು ಕೊಟ್ಟು L K G U K ಜಿಯಲ್ಲಿ ನಮ್ಮನ್ನೇ ಆಯ್ಕೆ ಮಾಡಿಕೊಳ್ಬೇಕು ಅಂಥೇಳಿ ನಮ್ಮ ಒಂದು ಆಸೆ ಇದೆ. ಮತ್ತು ಇನ್ನು ಉಳಿದ ಒಂದು ಕೇಂದ್ರಗಳಲ್ಲಿ ಅನೇಕ ಟೀಚರ್ಗಳನ್ನ ತರಬೇತಿಗಳು ಕೊಟ್ಟು ಅಂಗನವಾಡಿಗಳನ್ನ ಅಭಿವೃದ್ಧಿಪಡಿಸಬೇಕು, ಬಲಪಡಿಸಬೇಕು, ಸರ್ಕಾರ ಇದಕ್ಕೆ ಬೆಂಬಲ ನೀಡಬೇಕಂತೇಳಿ ನಮ್ಮ ಉದ್ದೇಶವಾಗಿದೆ. ಇನ್ನೊಂದು, ಇವತ್ತೊಂದು ದಿನ ಮಕ್ಕಳ ಮೂರರಿಂದ ಆರು ವರ್ಷದ ಮಕ್ಕಳು ನಮ್ಮ ಅಂಗನವಾಡಿ ಕೇಂದ್ರದಲ್ಲೇ ಬರುವಂಥ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ L K G U K G ತೆರೆದಿದ್ದರಿಂದ ಎಲ್ಲ ಮಕ್ಕಳು ಅಲ್ಲಿ ಅಡ್ಮಿಷನ್ ಆದಮೇಲೆ ನಮ್ಮ ಅಂಗನವಾಡಿಯಲ್ಲಿ ಕೂಡ ಮಕ್ಕಳು ಯಾವ ಸರ್. ಹಂಗಾಗಿ ನಾವೆಲ್ಲರೂ ಇವೆಲ್ಲ ನೋವುಗಳನ್ನು, ನೂರಾರು ಸಮಸ್ಯೆಗಳನ್ನು ಇಟ್ಟುಕೊಂಡು ಇವತ್ತು ಈ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ನಾವು ಅನಿರ್ದಿಷ್ಟ ಹೋರಾಟವನ್ನು ಇಟ್ಟುಕೊಂಡಿದ್ದೀವಿ. ಈಗಾಗಲೇ ನಾವು ಮೊದಲು ಶಾಸಕರ ಮನೆ ಮುಂದೂ ಮನವಿಯನ್ನು ಕೊಟ್ವಿ, ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಹೋರಾಟ ಮಾಡಿದ್ವಿ. ಆದರೆ ಇಲ್ಲಿವರೆಗೆ ಬಂದಿದ್ದೀವಿ ಅಂತೇಳಿ ಇದುವರೆಗೆ ನಮ್ಮನ್ನು ಯಾರು ಗಮನಿಸ್ತಾ ಇಲ್ಲ. ನಮ್ಮದೇನು ಅವರಿಗೆ ಲೆಕ್ಕಕ್ಕಿಲ್ದಂಗೆ ಆಗಿದೆ ಸರ್. ಮುಂದಿನ ದಿನಗಳಲ್ಲಿ ನಾವು ಅವರು ನಮ್ಮ ಒಂದು ಇದಕ್ಕೆ ಉತ್ತರ ನೀಡಲಿದ್ರೆ ನಾವು ಅನಿರ್ದಿಷ್ಟ ಹೋರಾಟ, ಉಗ್ರ ಹೋರಾಟವನ್ನು ಕೂಡ ಹಮ್ಮಿಕೊಳ್ತೇವೆ ಅಂತೇಳಿ ನಮ್ಮೆಲ್ಲರ ಒಂದು ಬೇಡಿಕೆ ಆಗಿದೆ ಸರ್. ಸರ್.
ವೀಕ್ಷಕರೇ, ನೀವು ನೋಡ್ತಿರ್ಬೋದು, ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಅಂಗನವಾಡಿ ಕಾರ್ಯಕರ್ತರು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ನಿನ್ನೆ ಒಂದು ಕಳೆದ ದಿನ ಯಾರು ಕೂಡ ಅಧಿಕಾರಿಗಳು, ಸಚಿವರು ಸ್ಪಂದಿಸಿಲ್ಲಂತೆ ಇವ್ರಿಗೆ. ಇವತ್ತು ಕೂಡ ಪ್ರತಿಭಟನೆ ಮುಂದುವರಿಸ್ತಾ ಇದ್ದಾರೆ. ದ್ರಾಕ್ಷಾಯಣಿ ಅವರು ನಮ್ಮ ಜೊತೆ ಇದ್ದಾರೆ. ಈ ಕುರಿತು ಅವ್ರ ಹತ್ರನೇ ಏನು ಹೇಳ್ತಾರೆ, ಅವ್ರ ಉದ್ದೇಶಗಳು ಏನು, ಅವ್ರ ಪ್ರತಿಭಟನೆ ಬೇಡಿಕೆಗಳು ಏನು ಅಂತ ಅವ್ರ ಹತ್ರನೇ ಕೇಳ್ಕೊಂಬರೋಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್, ನಾವು ಅಂಗನವಾಡಿ ಕಾರ್ಯಕರ್ತೆ ಚನ್ನರಾಯಪಟ್ಟಣ ತಾಲೂಕಿಂದ ದಾಕ್ಷಾಯಿಣಿ ಅಂತ. ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಸೇವೆ ಉದ್ದೇಶಗಳು ಬೇರೆ ಇದೆ. ಆ ಉದ್ದೇಶ ಸೇವೆಗಳ ಪ್ರಕಾರನೇ ನಾವು ಕೆಲಸ ಮಾಡ್ತಾ ಇದ್ದೀವಿ. ಒಂದು ಗ್ರಾಮದಲ್ಲಿ ಇರೋವಂಥ ನಕ್ಷೆ ಕೂಡ ನಾವು ಬರಿತೀವಿ. ಆ ಊರಿನಲ್ಲಿ ಗರ್ಭದಿಂದ ಗೋರಿ ಕಟ್ಟೋವರೆಗೂ, ಒಂದು ಗರ್ಭಿಣಿ ಒಬ್ಬಳು ತಾಯಿ ಗರ್ಭ ಧರಿಸಿದಾಗ್ಲಿಂದ ಒಬ್ಬರು ಆ ಮನುಷ್ಯ ಸತ್ತು ಸಮಾಧಿ ಆಗೋವರೆಗೂ ಲೆಕ್ಕ ನಮ್ಮ ಹತ್ರ ಇರುತ್ತೆ. ನಾವು ಪ್ರತಿಯೊಂದು ಕೆಲಸನ ಸರ್ಕಾರ ಏನು ಕೆಲಸ ಕೊಡುತ್ತೆ ಅದನ್ನು ಚಾಚು ತಪ್ಪದೇ ನಾವು ಮಾಡ್ಕೊಂಬಂದಿದ್ದೀವಿ ಇದುವರೆಗೂ. ನಮ್ಮ ಕೈಲಿ ಆಗದೇ ಇರೋ ಕೆಲಸಗಳೇ ಇರೋದಿಲ್ಲ. ಈಗ ಗೃಹಲಕ್ಷ್ಮಿ ಅಂತ ಕೊಟ್ಟರು, ಅದನ್ನು ಮನೆ ಮನೆಗೆ ಹೋಗಿ ಮೊಬೈಲ್ನಲ್ಲಿ ನೋಡಿ ಅದನ್ನೆಲ್ಲ ಸರ್ವೆ ಮಾಡಿದ್ದೀವಿ. ಮತ್ತು ಬಿ ಎಲ್ ಒ ಕೆಲಸ ಮಾಡ್ತಾ ಇದ್ದೀವಿ, ಅಂಗನವಾಡಿ ಮಕ್ಕಳುಗಳಿಗೆ ಪಾಲನೆ ಪೋಷಣೆ ಮಾಡ್ತಾ ಇದ್ದೀವಿ, ಶಾಲಾ ಪೂರ್ವ ಶಿಕ್ಷಣ ಮಾಡ್ತಾ ಇದ್ದೀವಿ.
ಈ ಕೊಡ್ತಾ ಇರೋಂಥ ಆಹಾರ ಗುಣಮಟ್ಟ ಚೆನ್ನಾಗಿರೋದಿಲ್ಲ. ಈ ಕೊಡ್ತಾ ಇರೋ ಫುಡ್ ಅಂತೂ ಮಕ್ಳುಗಳು ಯಾರೂ ತಿಂತಾ ಇಲ್ಲ. ಹಂಗಾಗಿ ಆ ಫುಡ್ಡಿನ ಬಗ್ಗೆ ಸ್ವಲ್ಪ ಸರ್ಕಾರದವರು ಗಮನ ಹರಿಸ್ಕೋಬೇಕು ಅಂತ ಇದೆ. ಅದು ಗೋಧಿ ನುಚ್ಚು ಅಂತ ಕೊಡ್ತಾ ಇದ್ದಾರೆ. ಅದನ್ನ ಊರುಗಳಲ್ಲಿ, ಹಳ್ಳಿಗಳಲ್ಲಿ ದನಗಳಿಗೆ, ಎಮ್ಮೆಗಳಿಗೆ, ಸೀಮೆಹಸುಗಳಿಗೆ ಬೂಸ ಆ ಥರ ಅಂತ ಇದ್ದಾರೆ. ಏನಕ್ಕೆ ಕೊಡ್ತೀರಾ ಈ ಬೂಸನ ನಮಗೆ? ನಮ್ಮ ಮಕ್ಳುಗಳು ತಿಂತವ ಇದನ್ನ? ಯಾರು ಅವರು ರಾಜಕೀಯದವರು, ರಾಜಕಾರಣಿಗಳು, ಅವ್ರ ಮನೇಲಿ ಅವ್ರ ಮಕ್ಕಳು, ಅವ್ರ ಹೆಂಡತಿ ಮಕ್ಳುಗಳಿಗೆ, ನಿಮ್ಮ ಮನೇಲಿ ನಿಮ್ಮ ಗಂಡ ಮಕ್ಕಳಿಗೆ ನೀವು ತಿನ್ನಿಸ್ತೀರಾ ಮೇಡಮ್ ಇದನ್ನ? ಇಂಥ ಆಹಾರ ನಮಗೆ ಕೊಡ್ತಾ ಇದ್ದೀರಲ್ಲ ಅಂತ ಕೂಡ ಕೇಳ್ತಾ ಇದ್ದಾರೆ. ಹಂಗಾಗಿ ಅದೊಂದು. ಮತ್ತೆ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ನಾವೇ L K G U K G ಮಾಡೋದ್ರಿಂದ ಸರ್ಕಾರ ನಮಗೆ ಆ ಅನುಮತಿನ ಕೊಟ್ಟು ಅದೇ ಮಕ್ಕಳಿಗೆ ಪಠ್ಯಪುಸ್ತಕಗಳು, ಸಮವಸ್ತ್ರಗಳು, ಶೂಸು ಪ್ರತಿಯೊಂದು ಈ ಥರ ವ್ಯವಸ್ಥಿತವಾಗಿ ನಡ್ಕೊಂಬಂದರೆ ನಾವು ಕೂಡ ತಯಾರಿದ್ದೀವಿ. ನಾವೇ ಅಂಗನವಾಡಿ ಮಕ್ಕಳಲ್ಲಿ ಅಂಗನವಾಡಿನಲ್ಲೇ ಮೂರಿಂದ ಆರು ವರ್ಷದ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ಬಟ್ಟಿ ಬದಲಿಗೆ L K G U K G ಅಂತ ಮಾಡಿದ್ದೇ ಆದಲ್ಲಿ ನಾವು ಕೂಡ ಅದೇ ರೀತಿ ಕಾನ್ವೆಂಟ್ನ ಸೈಡ್ ಹೊಡೆಯೋ ರೀತಿಯಲ್ಲಿ ಪಾಠ ಮಾಡಿ ಆ ಮಕ್ಕಳನ್ನ ಒಳ್ಳೆ ಶಿಕ್ಷಣವನ್ನು ನೀಡುವಂಥ ಶಿಕ್ಷಕಿಯರ ಕೆಲಸ ಮಾಡೋಕ್ಕೆ ಒಪ್ಕೋತಾ ಇದ್ದೀವಿ.
ಸರ್ವೆ ಪ್ರತಿಯೊಂದು ಶೌಚಾಲಯ ಸರ್ವೆ ನಾವೇ ಮಾಡಿಕೊಡ್ಬೇಕು, ಎಚ್ ಎನ್ ಎಸ್ ಸರ್ವೆ ನಾವೇ ಮಾಡಿಕೊಡ್ಬೇಕು, ಜಿ ಎಸ್ ಎಸ್ ಸರ್ವೆ ನಾವೇ ಮಾಡಿಕೊಡ್ಬೇಕು. ಇದು ಎಲ್ಲ ಸರ್ವೆಗಳು ಕೂಡ ಮಾಡಿದರೂ ಕೂಡ ನಮಗೆ ಒಂದು ರೂಪಾಯಿನೂ ಹಣ ಇಲ್ಲ, ಯಾವ ಡಿಪಾರ್ಟ್ಮೆಂಟಿಂದನೂ ಹಣ ಇಲ್ಲ. ಎಚ್ ಎನ್ ಎಸ್ ಸರ್ವೆ ಮಾಡಿ, ಅದು health department H N S survey, ಆ ಸರ್ವೆ ಮಾಡಿದ ದುಡ್ಡು ಕೇಳಿದ್ರೆ ಇದು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ, ಅದು ಹೆಲ್ತ್ ಡಿಪಾರ್ಟ್ಮೆಂಟು, ನೀವು ಹೋಗಿ ಅವ್ರನ್ನ ಕೇಳಿ, ನಮ್ಮನ್ನೇನು ಕೇಳ್ತೀರಾ ಅಂತ ನಮ್ಮ ಡಿಪಾರ್ಟ್ಮೆಂಟ್ನವ್ರು ಹೇಳ್ತಾರೆ. ಜಿ ಎಸ್ ಎಸ್ ಸರ್ವೆ ನಮ್ಮಲ್ಲಿ ಮೀಟಿಂಗ್ ಕರೆದು ಕರೆದು ಮಾತಾಡುವಾಗ ಜಿ ಎಸ್ ಎಸ್ ಸರ್ವೆಗೆ ಆಯಿತು, ಈಗ ಆಲ್ರೆಡಿ ಅಮೌಂಟ್ ರೆಡಿ ಇದೆ, ನೀವು ಜಿ ಎಸ್ ಎಸ್ ಸರ್ವೆ ಮಾಡಿಕೊಡಿ, ನಾವು ಇಮಿಡಿಯೇಟ್ ನಿಮ್ಗೆ ಅಮೌಂಟ್ ಇಶ್ಯೂ ಮಾಡ್ತೀವಿ. ಮಾಡಿ ಆರು ತಿಂಗಳಾದರೂ ಕೂಡ ಆ ಅಮೌಂಟ್ ಇಶ್ಯೂ ಆಗಿಲ್ಲ ಇದುವರೆಗೂ. ಈ ಸರ್ಕಾರ ಏನು ಮಾಡುತ್ತೆ? ಇಂಥ ನಾಚಿಕೆಟ್ಟ ಸರ್ಕಾರ ಬೇಕಾ ನಮಗೆ? ಲಜ್ಜೆಗೆಟ್ಟ ಸರ್ಕಾರ ಬೇಕಾ ನಮಗೆ? ನಮ್ಗೆ ಈ ಸರ್ಕಾರ ಬೇಡ. ನಮ್ಮ ಇಷ್ಟಕ್ಕಂದ್ರೆ ಸಾವಿರಾರು ಹೆಣ್ಮಕ್ಳು ನಾವು ಇಲ್ಲಿ ಕೂತ್ಕೊಂಡು ಧರಣಿ ಮಾಡ್ತಿದ್ದೀವಿ. ಇವತ್ತಿಗೂ ಕೂಡ ಬಂದು ಯಾರು ಏನಂತ ಕೇಳ್ತಾ ಇಲ್ಲ ಸರ್ಕಾರದವರು. ಇಂಥ ಸರ್ಕಾರ ನಮಗೆ ಯಾಕೆ ಬೇಕು? ಒಂದು ಬಲಿಷ್ಠವಾದ ಮಗು ಬೇಕಂದ್ರೆ ಅಲ್ಲಿ ಅಂಗನವಾಡಿ ಇದೆ. ಇವತ್ತು ಪಲ್ಸ್ ಪೋಲಿಯೋ ಇಲ್ಲಾಂದರೆ ಅದು ಅಂಗನವಾಡಿನೇ ಕಾರಣ, ಅಂಗನವಾಡಿ ವರ್ಕರೇ ಕಾರಣ. ಅದಕ್ಕೆ ಬಂದಿದ್ದಾರೆ, ಏನಾಗ್ತಿದೆ ಏನಿಲ್ಲ, ಅಂಗನವಾಡಿಯಿಂದ ಎಷ್ಟು ಕೆಲಸಗಳಾಗ್ತಿದ್ದಾವೆ. ಪ್ರತಿಯೊಬ್ಬರು ಇಲಾಖೆಯವ್ರು ಬಂದರೂ ಕೂಡ ಅಂಗನವಾಡಿ ಟೀಚರಿಗೆ ಫೋನ್ ಮಾಡ್ತಾರೆ, ಮೇಡಮ್ ಇಂಥ ರಿಪೋರ್ಟ್ ಬೇಕು ನಮಗೆ, ನಮ್ಗೆ ಕೊಡೋಕ್ಕಾಗುತ್ತಾ? ಆಯಿತು ಬನ್ನಿ ಕೊಡ್ತೀವಿ. ಎಲ್ಲ ಕೂಡ ಎಲ್ಲ ಇಡೀ ಸರ್ಕಾರಕ್ಕೆ ಅಂಗನವಾಡಿ ಅಂಗನವಾಡಿನೇ ಬುನಾದಿ. ಅದೆಲ್ಲ ಕೂಡ ಗೊತ್ತಿದ್ರು ನಮ್ಮನ್ನು ತುಳಿತಾ ಇದ್ದಾರೆ. ಇವ್ರು ಹಿಂಗೆ ಮಾಡ್ತಿದ್ರೆ ಮುಂದಿನ ದಿನಗಳಲ್ಲಿ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ. ಅದು ಏನೇ ಆಗಿರಲಿ, ಮಳೆ ಇರಲಿ, ಚಳಿ ಇರಲಿ, ಬಿಸಿಲಿರಲಿ.
ಕ್ವಾಲಿಟಿ ಫುಡ್ ಅಂತೂ ಬರ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಪೂರ್ತಿ ಕಳಪೆ ಮಟ್ಟದ ಬರ್ತಾಯಿದೆ. ಅದು ಆಹಾರಕ್ಕೆ ಪ್ರತಿಯೊಂದಕ್ಕೂ ಒಂದು ಮನವಿಗೆ ಇಷ್ಟು ದುಡ್ಡು ಅಂತೇಳಿ ಆ ಅದು ಆ ದುಡ್ಡಿನ ಪ್ರಕಾರನೇ ಅವರು ರೇಷನ್ ತರ್ಸಿ ಇದು ಮಾಡಬೇಕು, ಖರೀದಿ ಮಾಡಿ ನಮಗೆ ಆ ಫುಡ್ಡನ್ನು ನಮಗೆ ಕಳಿಸೋಂಥ ವ್ಯವಸ್ಥೆ ಮಾಡಬೇಕು. ಬಟ್ ಆ ಅಮೌಂಟಿಂದು ಎಲ್ಲದೂ ಲೆಕ್ಕಾಚಾರ ನಾವು ಇಡಬೇಕು. ಬಟ್ ಅವ್ರು ಕಳಿಸೋಂಥ ಫುಡ್ಡಿನ ವ್ಯವಸ್ಥೆ ಹೆಂಗಿದೆ ಅಂದರೆ ದನಗಳು ತಿನ್ನಲ್ರಿ ಅಂಥ ಫುಡ್ ಕಳಿಸ್ತಾರೆ. ಅವ್ರ ಮನೆ ಮಕ್ಕಳಾದ್ರೆ ಆ ಥರ ಫುಡ್ ತಿನ್ನಿಸ್ತಾರೆ ಅವರು. ಅದೇ ಸಚಿವರೇ ನಮಗೆ ಇವತ್ತು ಅಂಗನವಾಡಿ ಭೇಟಿ ಮಾಡಿ ಆ ಫುಡ್ಡಿನ ಬಗ್ಗೆ ವಿಚಾರ ಮಾಡಿ ನಾವು ಫುಡ್ ರಿಜಿಸ್ಟರ್ ಬರ್ದಿಲ್ಲ ಅಂತೇಳಿ ನಮಗೆ ಪನಿಷ್ಮೆಂಟ್ ಕೊಡ್ತಾರೆ, ಸಸ್ಪೆಂಡ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ಅದನ್ನೇ ಅವ್ರಿಗೆ ಕೇಳೋರು ಯಾರಿದ್ದಾರೆ ಅಂತಾರೆ. ಬಟ್ ಸರ್ಕಾರದ ಹಣ ಇಲಾಖೆಯವರು ತಿಂತಾರೆ, ಸಚಿವರು ತಿಂತಾರೆ. ನಾವು ಅಂಗನವಾಡಿ ಯಾಕೆ ಒಂದು ಕೆ ಜಿ ಫುಡ್ ಇಸ್ಕೊಂಡು ಹೋದ್ರೆ ಮೀಡಿಯಾಗಳು ಸಮೇತನೂ ಎಷ್ಟು ಹೈಲೈಟ್ ಮಾಡ್ತಿದ್ದಾವೆ ಇವತ್ತಿನ ಕಾಲದಲ್ಲಿ ಅಂತಂದರೆ, ಈ ಫೋನ್ ಬಂದಿರೋದೊಂದು ಆಂಡ್ರಾಯ್ಡ್ ಫೋನ್ ಬರೋದಂಗಿರಲಿ, ಪ್ರತಿಯೊಬ್ಬರು ಯಾರೇ ಒಂದು ಬ್ಯಾಗ್ ಇಟ್ಕೊಂಡು ಹೋರಂಗಿಲ್ಲ, ಅದನ್ನು ಝೂಮ್ ಮಾಡಿ ತರೋದು ವಾರಗಟ್ಟಲೆ ಯೂಟ್ಯೂಬಲ್ಲೂ ಕೊಡ್ತಾರೆ, ಟಿ ವಿಯಲ್ಲೂ ಕೊಡ್ತಾರೆ, ಎಲ್ಲದರಲ್ಲೂ ಕೊಡ್ತಾರೆ. ನಾವು ಇದು ಎರಡು ದಿನ ಮುಷ್ಕರ ಮಾಡ್ತಾ ಇದೀವಲ್ಲ, ಯಾವ ಟಿ ವಿಯಲ್ಲಿ ಯಾವ ಚಾನಲ್ ಅವರು ನಮ್ಮನ್ನು ಹೈಲೈಟ್ ಮಾಡಿದ್ದಾರೆ? ಯಾಕೆ ನಾವು ಅವ್ರಿಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇಷ್ಟೆಲ್ಲ ಸಮಸ್ಯೆಗಳಿದ್ರು ಬೇರೆ ಬೇರೆದೆಲ್ಲ ಈ ದರ್ಶನದಲ್ಲಿ ಬೇರೆ ಬೇರೆದೆಲ್ಲ ಎಷ್ಟು ವಾರಗಟ್ಟಲೆ ಹದಿನೈದು ದಿನಗಟ್ಟಲೆ ಹೈಲೈಟ್ ಮಾಡ್ತಾರೆ. ನಮ್ದು ಇದು ಎರಡು ದಿನದ ಮಾಡೋಕೆ ಏನ್ರಿ ಮಾ ಮೀ ಇಡೀ ಹಳ್ಳಿಯೊಳಗೆ ನಾವು ಜೀವನ ಮಾಡೋದು ಎಷ್ಟು ಕಷ್ಟ ಇತ್ತು ಗೊತ್ತೇನ್ರಿ? ಮೊದಲಾರ ಸ್ವಲ್ಪ ಅಂಗನವಾಡಿ ಟೀಚರ್ ಅಂದರೆ ಒಂದು ಬೆಲೆ ಗೌರವ ಇತ್ತು. ಈಗ ಅವ್ರು ಕೊಡ್ತಾರಂಥ ಯೂನಿಫಾರ್ಮ್ ಆಗಿರ್ಬೋದು, ಅವ್ರ ಫುಡ್ ಆಗಿರ್ಬೋದು, ಇನ್ನೊಂದು ಏನೋ ಮತ್ತೇನೋ ಒಂದು ಸೌಲಭ್ಯ ಕೊಡ್ತಾರೆ ಅಂತಂದ್ರೆ ಅದೆಲ್ಲ ಕಳಪೆ ಮಟ್ಟದಾಗಿರ್ತೈತಿ. ಅದನ್ನು ನಾವು ಅವ್ರ ಸರ್ವಿಸ್ ಕೊಡೋಕೆ ಹೋದ್ವಪ್ಪ ಅಂದರೆ, ಓನಮ್ಮ ನೀನು ಕೊಡೋದು ಇಷ್ಟರಲ್ಲಿದೆ, ನಾವು ಬಂದು ಅದನ್ನು ನಮ್ಮ ಕೆಲಸ ಬರ್ಸ ಬಿಟ್ಟು ಒಂದಿನ ಕೂಲಿ ಬಿಟ್ಟು ನಿಮ್ಮ ಅಂಗನವಾಡಿ ಬಂದು ಆ ಫುಡ್ ತಗೊಂಡವ್ರು ಬರ್ಬೇಕಾ ಅಂತ ನಮಗೆ ಮುಟ್ಟು ಕೊಡ್ದಾನೆ ಹೇಳ್ತಾ ಇದ್ದಾರೆ. ಇವತ್ತಿನ ಪರಿಸ್ಥಿತಿ ಹಂಗಿರೋದ್ರಿಂದ ನಮಗೂ ಯಾವುದೇ ರೀತಿ ಬೆಲೆ ಇಲ್ಲ, ಪಬ್ಲಿಸಲ್ಲೂ ಬೆಲೆ ಇಲ್ಲ, ಇಲಾಖೆಯಲ್ಲೂ ಅಷ್ಟಷ್ಟನೇ. ಸಚಿವರು ಹಂಗೆ ಮಾಡ್ತಾ ಇದ್ದಾರೆ ಅಂದರೆ ನಮ್ಗೆ ಕೇಳೋರು ಯಾರು? ನಾವ್ಯಾಕೆ ಹೆಣ್ಮಕ್ಳು ಅನಿಸ್ತಾ ಇಲ್ವಾ ಅವ್ರಿ? ಒಂದು ಶ್ರೀಶಕ್ತಿ ಸಂದರ್ಭ ಎಷ್ಟೊಂದು ಅಭಿವೃದ್ಧಿ ಮಾಡಿ ಅವರೆಲ್ಲ ಸಾಲ ಸೌಲಭ್ಯ ಕೊಡ್ತಾ ಇದ್ದಾರೆ. ನಮಗೆ ಇವತ್ತು ಒಂದು ಮನೆ ಕೊಡೋಕ್ಕೂ ಪಿ ಡಿ ಒ ಇಲ್ಲಮ್ಮ ಅಂಗನವಾಡಿ ಟೀಚರ್ಗಳಿದೆ, ಕಾರ್ಯಕರ್ತರು, ಗೌರ್ಮೆಂಟ್ ಎಂಪ್ಲಾಯ್ಸ್ಗಳಿದೆ, ಒಂದು ಶೌಚಾಲಯ ಸೌಲಭ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ನಮಗೆ ಮನೆ ಮಠ ಬೇಡವಾ? ನಾವು ಜೀವನ ಮಾಡೋಕ್ಕಾಗಲ್ವಾ? ಹತ್ತು ಸಾವಿರದಿಂದ ನಾವು ಎಷ್ಟು ಜೀವನ ಮಾಡಿ ಎಷ್ಟು ಉಳಿಸ್ಕೊಂಡು ಏನು ಮನೆ ಕಟ್ಕೋಬೇಕು, ಮಕ್ಕಳ ಜೀವನ ಏನು ರೂಪಿಸ್ಬೇಕು ನಾವು?
ಇಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ನಾವು ಮಾತಾಡ್ಸೋಣ. ಅವ್ರ ಬೇಡಿಕೆಗಳು ಏನಿದಾವೆ ಅನ್ನುವಂಥದ್ದನ್ನು ಕೇಳೋಣ ಬನ್ನಿ. ಮೇಡಮ್, ಈಗ ಕಳೆದ ಎರಡು ದಿನದಿಂದ ಪ್ರತಿಭಟನೆ ಮಾಡ್ತಾ ಇದ್ರಿ, ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಇದುವರೆಗೂ ಸ್ಪಂದಿಸಿಲ್ಲ, ಏನು ಹೇಳ್ತೀರಿ?
ಅಲ್ಲ ಸರ್, ಇವಾಗ ಅವ್ರ ಹೆಂಡತಿ ಮಕ್ಕಳನ್ನಾದ್ರೂ ಈ ಥರ ಬೀದಿ ಕುಂದರ್ಸ್ತಿದ್ರ ಅವರು? ಹೌದಾ? ಇಪ್ಪತ್ತೈದು ವರ್ಷದಿಂದ ನಾವು ಕೆಲಸ ಮಾಡ್ಕೊತ ಬಂದಿದ್ದೀವಿ. ಇವತ್ತು ನಾನು ಹ್ಯಾಂಡಿಕ್ಯಾಪ್ಟು, ಹಾಂ, ಕೈ ಕಾಲು ಇದ್ದವ್ರು ಏನಾದರೂ ಮಾಡ್ಬೋದು, ನಾನು ಏನು ಮಾಡೋಕ್ಕಾಯ್ತೈತೆ? ಹೌದ್ರಾ? ಆಮೇಲೆ ವಿಧವೆಯರು ಭಾಳ ಜನ ಇದ್ದಾರೆ. ಹಾಂ, ಇಷ್ಟು ವರ್ಷ ಇದರಲ್ಲಿ ಕೆಲಸ ಮಾಡಿಬಿಟ್ಟು ನಾವೆಲ್ಲರೂ ಕೂಲಿನಾಲಿ ಮಾಡೋಕ್ಕಾಗುತ್ತಾ? ಹಾಂ, ಇವ್ರು ಇದಕ್ಕೆ ಬಂದು ನ್ಯಾಯ ಕೊಡ್ಬೇಕು ತಾನೆ. ಹಾಂ, ಇಲ್ಲಿ ಬೀದಿಯಲ್ಲಿ ಎಷ್ಟು ದಿನ ಅಂತ ಕುಂದ್ರಕ್ಕಾಗುತ್ತೆ? ಏನು ವ್ಯವಸ್ಥೆ ಇದೆ ಸರ್ ಇಲ್ಲಿ? ಏನಾದರೂ ವ್ಯವಸ್ಥೆ ಇದೆಯಾ? ಇಲ್ಲ. ಎಲ್ಲರನ್ನೂ ಗಂಡ ಮಕ್ಕಳು ಮನೆ ಎಲ್ಲದನ್ನು ಬಿಟ್ಟು ಬಂದಿದ್ದೀವಿ. ನಮಗೆ ಒಂದು ಸಂಸಾರ ಅಂತ ಇರುತ್ತೆ ಇಲ್ವಾ? ಇರುತ್ತೆ ತಾನೆ. ಹಾಂ,
ಒಂದು ವೇಳೆ ಸರ್ಕಾರ ಸಕಾರಾತ್ಮಕವಾಗಿ ನಿಮ್ಮ ಸಮಸ್ಯೆಗೆ ಸ್ಪಂದಿಸದೇ ಇದ್ದರೆ ಮುಂದೆ ನಿಮ್ಮ ಒಂದು ಮುಂದಿನ ಹೋರಾಟ ಯಾವ ಥರ ಇರುತ್ತೆ?
ನಾವು ಈ ಕೇಸನ್ನು ಗೆದ್ಕೊಂಡು ಹೋಗೋ ಮಟ್ಟನೂ ಬಿಡಲ್ಲ ಬಿಡ್ರಿ. ಹಾಂ, ಇದನ್ನೇನೈತಲ್ಲ ನಮಗೇನೈತಲ್ಲ ನಮ್ಮ ಅಂಗನವಾಡಿ ಬೇಕೇ ಬೇಕು. ನಮಗೆ L K G U K G ಕೊಡಲಿ. L K G U K ಜಿಯಲ್ಲಿ ಏನು ಹೇಳ್ಕೊಡ್ತಾರೆ ರೀ? ಅದೇ ಎ ಬಿ ಸಿ ಡಿ ತಾನೇ ಹೇಳ್ಕೊಡೋದು. ನಾವು ಅದಕ್ಕಿಂತನೂ ಜಾಸ್ತಿ ಹೇಳ್ಕೊಡ್ತೀವಿ. ಹಾಂ, ನಾವು ಎಲ್ಲದನ್ನು ಯೂನಿಫಾರ್ಮ್ ಮಾಡಿದ್ದೀವಿ. ಪ್ರತಿಯೊಂದನ್ನು ನಮ್ಮ ಅಂಗನವಾಡಿಯಲ್ಲಿ ಕಾನ್ವೆಂಟಿನ್ಕಿನ್ನೂ ಜಾಸ್ತಿಯಾಗಿ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ತೀವಿ. ಬರೀ ಪೌಷ್ಟಿಕ ಆಹಾರ ಅಷ್ಟೇ ಕೊಡೋದ್ರಲ್ಲ, ಇನ್ನು ಉಳಿದದ್ದನ್ನ ಎಲ್ಲ ಮಾಡ್ತೀವಿ ನಾವು. ಅವ್ರ ಆರೋಗ್ಯನೂ ಸಂಬಂಧ ನೋಡ್ತೀವಿ ನಾವು. ಈಗ ಕಾನ್ವೆಂಟಿಗೆ ಹೋಗ್ತಾರಲ್ಲ, ಆ ಮಕ್ಕಳು ವೀಕ್ ಆಗಿದ್ದಾವ, ಅದು ಇದು ಏನಾದರೂ ನೋಡ್ತಾರ? ನಾವೆಲ್ಲದನ್ನು ನೋಡ್ತೀವಿ. ಗ್ರೇಡ್ ಮಕ್ಕಳನ್ನು ನೋಡ್ತೀವಿ, ಹಾಸ್ಪಿಟ್ಲಿಗೆ ಅಂತ ಕಳಿಸ್ಕೊಡ್ತೀವಿ, ಎನ್ ಆರ್ ಎಸ್ಗೆ ಅಂತ ಕಳಿಸ್ಕೊಡ್ತೀವಿ. ಯಾವುದಾದ್ರೂ ಮಗು ವೀಕ್ ಇದ್ದರೆ ಅದಕ್ಕೆ ನಾವು ಡಬಲ್ ಫುಡ್ ಕೊಡ್ತೀವಿ ಸ್ಕೂಲಲ್ಲಿ. ಹಾಂ, ಇಷ್ಟೆಲ್ಲ ಮಾಡ್ತೀವಪ್ಪ. ಹಾಂ, ಇನ್ನೂ ಏನು ಮಾಡೋದ್ರಿ? ಹಾಂ, ನಮ್ಮ ಇವಾಗ ಈ ಹಿಂದೆನೇ ಏನಂದ್ರು ನಮ್ಮನ್ನೇ ತೊಗೋತೀವಿ ಅಂತ ಹೇಳಿ ನಮಗೆ ಆಶ್ವಾಸನೆ ಕೊಟ್ಟಿದ್ದರು. ಇವಾಗನೂ ಅದನ್ನೇ ಮಾಡ್ಬೇಕು ತಾನೇ ಅವರು? ಹಾಂ, ಅಲ್ಲ, ಇಷ್ಟು ಜನ ಬೀದಿಗೆ ಬಂದಿದ್ದಾರೆ ಹೆಣ್ಮಕ್ಳು. ಹಾಂ, ಇದರಲ್ಲಿ ತೊಗೊಂಡಿರೋದೇ ವಿಧವೆಯರನ್ನು. ವಿಧವೆಯರನ್ನ ಬಿಟ್ಟು ಯಾರನ್ನೂ ತೊಗೊಂಡಿಲ್ಲ, ಹ್ಯಾಂಡಿಕ್ಯಾಪ್ಟ್ಗಳನ್ನು ತಗೊಂಡಿದ್ದಾರೆ. ಹಾಂ, ಈಗ ಇನ್ನು ನಾವು ಇನ್ನು ಮುಂದೆ ಏನು ಮಾಡೋಕ್ಕಾಗ್ತತ್ರಿ ನಮ್ಮ ಕಡೆಯಿಂದ? ಹಾಂ.
ಇರ್ಬೋದು, ಹಾಸನ್ನಿಂದ ಅಂಗನವಾಡಿ ಕಾರ್ಯಕರ್ತರಾದ ರಾಧಾ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಮೇಡಮ್ ನಮಸ್ತೆ.
ಹಾಂ, ನಮಸ್ತೆ ಸರ್.
ಮೇಡಮ್, ಈ ಪ್ರತಿಭಟನೆ ಉದ್ದೇಶ ಏನು ಮೇಡಮ್? ಏನು ಬೇಡಿಕೆ ಇಟ್ಕೊಂಡು ಬಂದಿದ್ದಾರೆ ಮೇಡಮ್?
ಉದ್ಯ ಉದ್ದೇಶ ಹೇಳ್ಬೇಕಂದ್ರೆ ಇವಾಗ ಕಲ್ಯಾಣ ರಾಜ್ಯದ ಕಡೆ ಅಂಗನವಾಡಿಲೇ ಇವಾಗ ಕೂಸು ಮ ಕೂಸಿನ ಮನೆ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಅದು ನಮ್ಮ ತಾಲೂಕಲ್ಲೂ ನಡೆದಿದೆ. ಕೂಸಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಮತ್ತು ಮುಂದೆ ಇನ್ನು ಇವಾಗ ಹೇಳ್ತಿದ್ದಾರಲ್ಲ, ಏನೋ L K G U K G government ಸ್ಕೂಲಲ್ಲೇ open ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ನಮಗೆ ಇವಾಗ ಅವ್ರು ಅಲ್ಲಿಗೆ ಹೋದ್ರೆ ನಮ್ಮ ಮಕ್ಳಿರಲ್ಲ. ನಮ್ಮ ಮಕ್ಳಿಲ್ಲ ಅಂದರೆ ಇಲ್ಲಿ ಹುಟ್ಟಿದಾಗಿಂದ ಹಿಡಿದು ಸಾಯೋ ತನಕ ನಾವೇ ನೋಡ್ಕೊತೀವಿ ಅಂದಮೇಲೆ ನಮ್ಮ ಮಕ್ಳಿಗೂ ನಮ್ಗೆ ಬೇಕಲ್ವ? ಮಕ್ಳಿದ್ರೆ ತಾನೇ ನಾವು. ಅವ್ರಿಗೇನು ಅನುಕೂಲ ಕೊಡ್ತಾರೆ ಅದು ನಮಗೆ ಕೊಡಲಿ, ನಾವೇ ಮಾಡ್ತೀವಿ. ನಮ್ಮ ಕೆಲಸಗಳನ್ನ ಸ್ವಲ್ಪ ಕಡಿಮೆ ಮಾಡಲಿ. ಬರೀ ನಾವು ಬ ಗೃಹಲಕ್ಷ್ಮಿದು ಅವ್ರು ಐದು ಯೋಜನೆಗಳು ಏನು ಕೊಟ್ಟಿದ್ದಾರೆ ಅದ್ರದ್ದೆಲ್ಲ ಅಂಗನವಾಡಿಯವರಿಂದನೇ ನಡೀತಾ ಇರೋದು. ಎಲ್ಲರಿಗೂ ಪ್ರಚಾರ ಆಗಿರೋದು ಅವ್ರ ಕಡೆಯಿಂದನೇ. ಅದಕ್ಕೆ ಇವಾಗ ಏನು ಅವರು ಇದು ಮಾಡ್ತಿದ್ದಾರೆ, ಅವ್ರಿಗೆ ಅನುಕೂಲ ಕೊಟ್ಟದ್ದು ಅದು ನಮಗೆ ಕೊಡಲಿ, ನಾವೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ.
ನಿನ್ನೆಯಿಂದ ಇಲ್ಲೇ ಇದ್ರಾ ಮೇಡಮ್ ನೀವು?
ಹೌದು ಸರ್, ನೆನ್ನೆಯಿಂದ ಇಲ್ಲೇ ಇದ್ದೀವಿ. ನನ್ನ ಮಗನೂ ಕ್ಲಾಸು ಬಿಡಿಸಿ ಅವನು ಟೂ ಡೇಸ್ ಆಯಿತು, ಅವನು ಇಲ್ಲಿಗೆ ಕರ್ಕೊಬಂದಿದ್ದೀನಿ ನನ್ನ ಮಗ.
ಮೇಡಮ್ ನಮಸ್ತೆ. ಏನು ಮೇಡಮ್ ಹೆಸರು?
ಗೌರಮ್ಮ.
ಗೌರಮ್ಮ ಅಂತ. ಏನು ಮೇಡಮ್ ನೀವು ಪ್ರತಿಭಟನೆ ನಡೆಸ್ತಾ ಇದ್ದೀರಾ ಮೇಡಮ್, ಇದ್ರ ಉದ್ದೇಶ ಏನು ಮೇಡಮ್? ಏನು ಬೇಡಿಕೆ ಇಟ್ಟಿದ್ದಾರೆ ಸರ್ಕಾರದ?
ಅಂಗನವಾಡಿ ಇರೋಂಥ ಮಕ್ಕಳನ್ನ ಶಾಲೆಯಲ್ಲಿ U K G L K G ಮಕ್ಕಳನ್ನಾಗಿ ತಗೊಳ್ತಾ ಇದ್ದಾರೆ. ಅಂಗನವಾಡಿಗೆ ಮೂರಿಂದ ಆರು ವರ್ಷದ ಮಕ್ಕಳು ಇರೋ ಇರೋದಿಲ್ಲ. ಹಾಗಾಗಿ ಶಾಲಾ ಪೂರ್ವ ಶಿಕ್ಷಣ ಕುಂಠಿತಗೊಳ್ಳುತ್ತೆ. ಶಾಲಾ ಪೂರ್ವ ಶಿಕ್ಷಣ ಕುಂಠಿತಗೊಳ್ಳೋಕ್ಕೆ ಕಾರಣ ಸರ್ಕಾರವೇ ನೇರವಾಗ್ತದೆ. ಶಾಲೆಯಲ್ಲಿ ಏನು L K G U K ಜಿನ ತೆರೆಯೋಕೆ ಹೋರಾಡ್ತಿದ್ದಾರೆ, ಆ ಶಿಕ್ಷಣವನ್ನು ಅಂಗನವಾಡಿಯಲ್ಲೇ ಮಕ್ಕಳು ಕಲಿತಾ ಇದ್ದಾವೆ. ಆಲ್ರೆಡಿ ನಾವು ಕಲಿಸ್ತಾ ಇದ್ದೀವಿ. ಇಂಗ್ಲೀಷು ಕೂಡ ನಮಗೆ ಬರ್ತದೆ. ನಾವು ಮಕ್ಕಳನ್ನ ಕಲಿಸೋಷ್ಟು ಸಾಮರ್ಥ್ಯ ನಮಗಿದೆ. ನಾವು ಅಂಗನವಾಡಿಯವರಿಗೆ ನಾವು ಕಲಿಸ್ತೀವಿ. ಅಂಗನವಾಡಿಯಲ್ಲೇ U K G L K G ತೆರಿಬೇಕು, ಅಂಗನವಾಡಿಯನ್ನು ಉಳಿಸ್ಕೋಬೇಕು ನಾವು. ಅದೇ ನಮ್ಮ ಮುಖ್ಯ ಉದ್ದೇಶ ಆಗಿದೆ.
ಮೇಡಮ್, ಈಗ ಪ್ರತಿಭಟನೆ ಮಾಡ್ತಾ ಇದ್ರಿ ಕಳೆದ ಎರಡು ದಿನದಿಂದ, ನಿಮ್ಮ ಬೇಡಿಕೆಗಳೇನು ಮೇಡಮ್?
ಸರ್ ನಮಸ್ಕಾರ, ನನ್ನ ಹೆಸರು ಶಿವರುದ್ರಮ್ಮ ಅಂತೇಳಿ. ನಾವು ಸಂಡೂರು ತಾಲೂಕಿಂದ ಬಂದಿದ್ದೀವಿ ಸರ್. ಸರ್ ಏನಿಲ್ಲ, ಈಗ ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಪ್ರಾರಂಭ ಆಗ್ಬೇಕನ್ನೋದು ನಮ್ಮ ಉದ್ದೇಶ. ಈಗ ಸರ್ಕಾರಿ ಗೌರ್ಮೆಂಟ್ ಸ್ಕೂಲಲ್ಲಿ ಏನು L K G U K G ಮಾಡ್ತಾ ಇದ್ದಾರಲ್ಲ, ಅದರಿಂದ ನಮಗೆ ಸಮಸ್ಯೆ ಆಗುತ್ತೆ ಸರ್. ತ್ರೀ ಟು ಸಿಕ್ಸ್ ಮಕ್ಕಳೆಲ್ಲ ಆ ಸ್ಕೂಲಿಗೆ ಹೋದರೆ ನಮ್ಮ ಸ್ಕೂಲಿಗೆ ಬರೋರು ಯಾರು ಇರಲ್ಲ. ಸೊ ಹಂಗಾಗಿ ನಮ್ಮ ಇದರಲ್ಲೇ L K G U K G ಮಾಡ್ಬೇಕಂತ ನಮ್ಮ ಬೇಡಿಕೆ.
ಸರಿ ಮ್ಯಾಮ್. ಜಗದೀಶ್.
ಇದಿಷ್ಟು ಇಲ್ಲಿ ಅಂಗನವಾಡಿ ಕಾರ್ಯಕರ್ತರ ಮಾತಾಗಿರುವಂಥದ್ದು. ಸರ್ಕಾರ ಇಲ್ಲಿ ಬಂದು ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂಥ ಆಶ್ವಾಸನೆ ಕೊಡುವವರೆಗೂ ನಾವು ಇಲ್ಲಿಂದ ಆ, ತ ಇಲ್ಲಿಂದ ಹೋಗುವುದಿಲ್ಲ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಕ್ಯಾಮ್ರಾಮ್ಯಾನ್ ಈರಣ್ಣ ಜೊತೆ Jagadish, Alma news twenty four, Bengaluru.